ಹಲೋ, ನಮಸ್ತೆ ಮಾತರೆ.
Welcome to my YouTube channel. ಎಂಚಿನ ಬುಕ್
ನಿನಗಾಗೆ ಹುಟ್ಟಿ ಬರುವೆ.
ಸೆಕೆ ಏರ್ಡ ಪನೊಡು ಎಂಕ್ಲ ಕಷ್ಟನು.
Where we are going next? Question mark. Hello, ನಮಸ್ತೆ ಎಲ್ರಿಗೂ. ಎಸ್, ಏನಿವಳು ಒಂದು ವೀಡಿಯೋ ಹಾಕ್ತಾಳೆ, ಆಮೇಲೆ ಪತ್ತೆನೇ ಇರಲ್ಲ ಅಂತ ನೋಡ್ತಿದ್ದೀರಾ ಅಲ್ವಾ? ಹೌದು, ನಾನು ನನ್ನ ಪರ್ಸ್ನಲ್ ವರ್ಕಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ. ಯಾಕಂದರೆ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಪರಿವಸ್ತ್ರಮ್ ಅಂತ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಚಿಕ್ಕದು, ಬಟ್ ನಂಗೆ ಅದು ದೊಡ್ಡದು. ಸೊ ಯಾರಿಗೆಲ್ಲ ಗೊತ್ತಿಲ್ಲ, ಅವರು ಆದಷ್ಟು ಬೇಗ ಇನ್ಸ್ಟಾಗ್ರಾಮಲ್ಲಿ ಪರಿವಸ್ತ್ರಮ್ ಅನ್ನೋ ಪೇಜ್ನ ಫಾಲೋ ಮಾಡಿ ಆ್ಯಂಡ್ ನಿಮ್ಗೆ ಬೇಕಾಗಿರೋ ಸಾರೀಸ್ನ ಅಲ್ಲಿ ಆರ್ಡರ್ ಮಾಡ್ಕೋಬೋದು. ಸೊ ಇವಾಗ ನನ್ನ ಸವಾರಿ ಎಲ್ಲಿಗೆ ಅಂತ ನೋಡ್ತಿದ್ದೀರಲ್ವಾ? ನಾನೊಬ್ಬರನ್ನ ನೋಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವರು ನನ್ನ ಲೈಫಿಗೆ ಹಾಗೂ ನನ್ನ ಮನಸ್ಸಿಗೆ ತುಂಬ ಹತ್ತಿರ ಆಗಿರುವಂಥ ವ್ಯಕ್ತಿ. ಆದರೆ ಇವರು ಸ್ವಲ್ಪ ದೂರದಲ್ಲಿದ್ದಾರೆ, ಹಾಗಾಗಿ ನಾವು ಯಾವಾಗಲೋ ಒಂದು ಸಲ ಹೋಗ್ತೀವಿ. It's okay. So ಇವಾಗ ನನ್ನ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಗೊತ್ತಲ್ವಾ? ಎಸ್, ನೋಡೋದೇನು ಇವಾಗ, ಬನ್ನಿ. ಸೊ ನನ್ನ ಜೊತೆ ಟ್ರಾವೆಲ್ ಮಾಡಿ, let's go.
ಆಗ ಹೊರಡಿ ಆಗಿದೆ ಮಾರೆ. ಎರಡು ಮೂರು ಗಂಟೆಗೆ ಹೊರಡಲಿಕ್ಕಿದ್ದದ್ದು, ಈಗ ಗಂಟೆ ನೋಡಿದರೆ ಒಂದು ನಿಮಿಷ, ಸಿ ಐದು ಗಂಟೆ. ಟೈಮ್ ಸೆನ್ಸ್, ಕಾಮನ್ ಸೆನ್ಸ್ ಎರಡೂ ಇಲ್ಲ ನಮ್ಮ ಫ್ರೆಂಡ್ಸಿಗೆ.
ಸೊ ಫೈನಲಿ ಸ್ಟಾಪಿಗೆ ಬಂದ್ವಿ ಬಾ ಅಂತ ಕಾಲ್ ಮಾಡಿದರು. ಸೊ ಹಾಗಾಗಿ ನಾನು ನನ್ನ ಲಗೇಜ್ ಇಟ್ಕೊಂಡು ಬೇಗ ಬೇಗನೆ ಬಂದು ಬಸ್ ಸ್ಟ್ಯಾಂಡಲ್ಲಿ ನೋಡಿದರೆ ಇವರು ಇನ್ನೂ ಪತ್ತೆನೇ ಇಲ್ಲ.
Lokesh, welcome to my YouTube channel.
ನಮ್ಮ ಮ್ಯಾಂಡೇಟ್ರಿ ಸ್ಟಾಪ್ ಆಗಿರೋ ಕೊಯ್ಲಾ ಗಣಪತಿ ಟೆಂಪಲಿಂದ ಒಂದು ಆಶೀರ್ವಾದ ತಗೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಸೊ ನಾವು ಈವ್ನಿಂಗ್ ಅಷ್ಟೊತ್ತಿಗೆ ಕಾರ್ಕಳ ರೀಚ್ ಆಗಿದ್ವಿ. ಸೊ ಅಲ್ಲಿ ತಿಂಡಿ ಮಾಡೋಕೆ ಅಂತ ಸಾಗರ್ ಹೋಟೆಲ್ಗೆ ಹೋದ್ವಿ. ಆದರೆ ಹೊರಗಡೆಯಿಂದ ನೋಡಿದಾಗ ನಮಗೆ ತುಂಬ ಹೈಫೈ ಹೋಟೆಲ್ ಆ್ಯಂಡ್ ತುಂಬಾ ಎಕ್ಸ್ಪೆನ್ಸಿವ್ ಇರ್ಬೋದು ಫುಡ್ ಅಂತ ಅಂದ್ಕೊಂಡ್ವಿ. ಆದರೆ ಬೇರೆ ಆಪ್ಷನ್ ಇರಲಿಲ್ಲ, ಹಾಗಾಗಿ ಒಳಗಡೆ ಹೋಗಲೇಬೇಕಿತ್ತು. ಆದರೆ ಒಳಗಡೆ ಹೋದ್ಮೇಲೆ ಗೊತ್ತಾಯಿತು, ಅಲ್ಲಿ ಸ್ಟಾಫ್ಸ್ ಅಂತೂ ತುಂಬ ಫ್ರೆಂಡ್ಲಿ ಇದ್ದರು ಆ್ಯಂಡ್ ಫುಡ್ ಸಹ ಬಜೆಟ್ ಫ್ರೆಂಡ್ಲಿನೇ ಇತ್ತು ಅಂತ. ಆ್ಯಂಡ್ ಟೇಸ್ಟ್ ಅಂತೂ ಸಖತ್ತಾಗಿತ್ತು. So must try.
ತಿನ್ಪೆ.
ಹ್ಮ್
ಇಲ್ಲ ಕೇಳೋಡು.
ನಾಯಿ ತಿಂದಿಲ್ಲಕ್ಕ ತಿಂದಿರ ಅಬ್ಬ ಬೆಚ್ಚುಂಡು.
ಬರು.
ಓ.
ಕಾಲೇಜಿಗೆನಾ?
ಅಕ್ಷತ ನಡೆದರ್ಧ.
ಹಾ.
ತಿಂಡಿ ಮುಗಿಸಿ ಹೊರಗಡೆ ಬಂದಾಗ ಆಗಲೇ ಕತ್ಲಾಗಿತ್ತು. ಸೊ ಇನ್ನೂ ಡಿಲೇ ಮಾಡಿದರೆ ನಾವು ರೀಚ್ ಆಗುವಾಗ ಲೇಟ್ ಆಗುತ್ತೆ ಅಂತ ಬೇಗ ಬೇಗ ಹೊರಟ್ವಿ. ಸೊ ನಮ್ಮ ಜರ್ನಿ ಎಲ್ಲಿಗೆ ಅಂತ ನಿಮ್ಗೆ ಇವಾಗ ಆಲ್ರೆಡಿ ಗೊತ್ತಾಗಿರುತ್ತೆ ಅನಿಸುತ್ತೆ.
ಸಾಂಗ್ ಪನೆ.
ಸಾಂಗ್ ಉಂಟದ.
ಅತ್ತ ಕಾಳಿದಾಸ ಇತ್ತ ರವಿವರ್ಮ ನಿನ್ನ ಹಿಂದೆ ಬಂದರು,
ಅಂದವಾ ಹೊಗಳಲು ಸಾಧ್ಯವೇ, ನಿನ್ನ ಮುಂದೆ ಮೌನವೇ ಅತ್ತ ಊರ್ವಶಿ.
ಮತ್ತೆ around time ten o'clock ಆಗಿತ್ತು. ಸೊ ಊಟ ಮಾಡೋಕೆ ಅಂತ ನಾವು ಶಿವಮೊಗ್ಗದಲ್ಲಿ ಸ್ಟಾಪ್ ಮಾಡಿದ್ವಿ. ಅಲ್ಲಿ ನಮಗೆ ಹೋಟೆಲ್ ದ್ವಾರಕಾ ಅಂತ ಒಂದು ಚಿಕ್ಕ ಹೋಟೆಲ್ ಇತ್ತು. ಎಲ್ಲಿ ಹೋದರೂ ನಾನು ಫುಡ್ ಆರ್ಡ್ರ್ ಮಾಡೋದು ಕರ್ಡ್ ರೈಸ್ ಆಗಿರೋದ್ರಿಂದ ನನ್ನ ಕರ್ಡ್ ರೈಸ್ ಜರ್ನಿ ಅಲ್ಲೂ ಕಂಟಿನ್ಯೂ ಆಯಿತು. ಆದರೆ ಇಲ್ಲೊಂದು ಖುಷಿ ವಿಷಯ ಏನಂತ ಅಂದರೆ, ಆ ಹೋಟೆಲಲ್ಲಿ ಒಬ್ಬರು ನಮ್ಮ ಮಂಗಳೂರವರೇ ಇದ್ದರು. ಶಿವಮೊಗ್ಗ ಆದರೂ ಕನ್ನಡ ಮಾತಾಡೋದು ಬಿಟ್ಟು ತುಳು ಮಾತಾಡೋದು ನೋಡಿ ತುಂಬ ಖುಷಿ ಆಯಿತು.
ಬಂಟ್ವಾಳ, ಬಂಟ್ವಾಳ.
ಒಂಜಿ ಒಂಜಿ
ಹಾ, ಕೊರ್ಲೆ.
ನೋಡಿ ಲಿಂಬು. ಆನೆ ಕಲ್ರೋಗ ಬತ್ತಿನ.
ಊಟ ಮುಗಿಸ್ಕೊಂಡು ನಾವು ನಮ್ಮ ಜರ್ನಿನ ಮತ್ತೆ ಶುರು ಮಾಡಿದ್ವಿ.
ಹಿಡಿದು ನಡೆಯೋದೇ ನನಗಾಸೆ. ಓ ಓ ಓ ಓ ನಂಬಿರಾಗಿ ಕೈ ತನಕ ಕಾಪಾಡುವ ಆಸೆ. ಲೈಟ್ ಇಜ್ಜ. ಓ ಓ ಸೂರ್ಯ ಹುಟ್ಟೋದನು ಒಮ್ಮೆ ನರೆತೋದ್ರುನು ನಾನಿನಗಾಗೆ ಹುಟ್ಟಿ ಬರುವೆ.
ಸೊ ಫೈನಲಿ ನಾವು ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ಎಂಟ್ರಾದ್ವಿ. ಆದರೆ ಎಂಟ್ರೆನ್ಸಲ್ಲಿ ಆ ಲೈಟಿನ ಬ್ರೈಟ್ನೆಸ್ ನೋಡ್ತಿದ್ರೆ ನಾವು ನಮ್ಮ ಗಾಡಿ ಲೈಟ್ನ ಆಫ್ ಮಾಡ್ಕೊಂಡು ಹೋಗುವ ಅಂತ ಅಂದ್ಕೊಂಡ್ವಿ. ಹಾಗೆಯೇ ರೋಡ್ನ ಸಹ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ರು. ಸೊ ಅದಕ್ಕೆ ಅನಿಸುತ್ತೆ ತುಂಬ ಚೆಂದ ಕಾಣ್ತಿತ್ತು.
ಹ್ಮ್ ಸಕ್ಕತ್ತುಂಡು ಮಾರ್ರೆ.
ಕಿತ್ತೂರು ಚೆನ್ನಮ್ಮನ.
ಸ್ಟ್ರೈಟ್ ಸ್ಟ್ರೈಟ್
ಸಂಗೊಳ್ಳಿ ರಾಯಣ್ಣ ತಾವು.
ಸಂಗೊಳ್ಳಿ ರಾಯಣ್ಣ.
ಸ್ಟ್ರೈಟ್. ಹಾ, ಇಂಚಿಗೆ.
ಕಿತ್ತೂರು ಚೆನ್ನಮ್ಮ ಅವಲಿ ಒಂದು ಸಂಗೊಳ್ಳಿ ರಾಯಣ್ಣನೇ ದೀಪ.
ಹ್ಮ್.
ಒನ್ ಪಾಯಿಂಟ್ ಟೂ ಅದಕ್ಕೆ ಲೆಫ್ಟ್ ಅವ.
ಜನಕ್ಕಲೆಂತಲೇ ಪದ್ರ ಗಂಟೆಗೆ.
ಅವು ಬಸ್ ತೆಕ್ಕೊಂದುಲೈ ರಶ್.
All changes after twenty five kilometre left slang left.
ಎಲ್ಲ ಜಾರ್ನ ಇಮೇರ್ನ ಮಧ್ಯೆ ಗುರ್ತು ನನಕ್
ಗೂಗಲ್ ಮ್ಯಾಪ್.
ಹಾ.
ಏನ ಗೊತ್ತುಂಡ ದಿಶಾನ ಅನ್ನ ಪುದರ್ಲ ಬರ್ಪುಜಿ ಮಾರೆ. ರಂಗದಾಕ್ಲ ಒಟ್ಟಿಗೆ ಉಲ್ಲೇರದ ದಿಶಾ ದಿಶಾ ಅಂತ ಅನ್ನ ದಿಶಾ ಪೂಜಾರಿ.
ಇಜ್ಜಿ ಇಜ್ಜಿ ಇಜ್ಜಿ, ಗುರ್ತಿಜ್ಜಿ.
ಆರ್ ದಿಶಾ ಅಂತ ಅನ್ನ ಅನ್ನ ಅಣ್ಣನ ಪುದರ್ ಆ ಆರ್ ಟಿ ಒಡಿ ಇಪ್ಪುಡು ಗೊತ್ತುಂಡ?
ಹಾ ಹಾ, ಮೆಲ್ಲ ಮೆಲ್ಲ.
ಆರ್ ಟಿ ಒಡಿ ಇಪ್ಪುಡು ಅನ್ನ ಪುದರ್ ಎಂಚಿನ ಮಾರೆ.
ಹಾಗೆಯೇ ನಮಗೆ ಆನ್ the way ಹೋಗುವಾಗ ನಮ್ಮ ಸಾಲು ಮರದ ತಿಮ್ಮಕ್ಕ ನೆಟ್ಟಿರೋ ಮರಗಳು ಸಿಕ್ತು. ಆ ಮರಗಳನ್ನು ನೈಟ್ ನೋಡೋಕೇನೆ ಅಷ್ಟು ಖುಷಿ ಆಗ್ತಿತ್ತು. ಆದರೆ if in case morning view ಆದರೆ ಎಷ್ಟು ಚಂದ ಇರ್ತಿತ್ತು. ಆದರೆ ದಾರಿ ಮುಂದೆ ಹೋದಷ್ಟು ಅವರು ನೆಟ್ಟಿರೋ ಮರಗಳ ಸಾಲು ಅಂತೂ ಕಡಿಮೆ ಆಗ್ತಿರ್ಲಿಲ್ಲ. ಅದಕ್ಕೆ ಅನಿಸುತ್ತೆ ಸಾಲು ಮರದ ತಿಮ್ಮಕ್ಕ ಅಂತ ಕೊಟ್ಟಿರೋದು. ಆ ಹೆಸರಿಗೂ ಒಂದು ಸಾರ್ಥಕತೆ ಇದೆ. ಇಲ್ಲಿ ನಂಗೊಂದು ಡೌಟ್ ಇದೆ, ಅದೇನಪ್ಪ ಅಂದರೆ ನಮ್ಮ ಮನೆ ಕರೆಂಟ್ ಬಿಲ್ಲೇ ಇಷ್ಟು ಅಂತ ಒಂದು ಬರುತ್ತೆ. ಆದರೆ ಇಲ್ಲಿ ರೋಡಲ್ಲಿ ರೋಡ್ ಉದ್ದಕ್ಕೂ ಇಷ್ಟೊಂದು ಬ್ರೈಟ್ ಲೈಟ್ ಹಾಕಿದಾರಲ್ವ, ಇವ್ರಿಗೆ ಎಷ್ಟು ಕರೆಂಟ್ ಬಿಲ್ ಬರ್ಬೋದು? ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ.
ಅಂಚನೆ ಉಂಡತ ರೋಡ್ ಲೈಟ್ ಬೋರ್ಡ್ ಹೆಜ್ಜಿ ನಮ್ಮನ ಗಾಡಿದ.
ಹೌದಾ? ಗಾಡಿದ ಬೋರ್ಡ್ ಇಂಚ ತಿಕ್ಕಾಲು ಮುಲ್ಪಡ್ದಕ್ಕ. ಸೂಪರ್ ಮಾರ್ರೆ, ಆಂಬಿಯನ್ಸ್ ಲೈಟ್ ಒಂದು.
ಇಲ್ಲಿನ ಜನಗಳಿಗೆ ಹಗಲು ರಾತ್ರಿನೋ ಅಥವಾ ರಾತ್ರಿ ಹಗಲು ಅಂತ ಗೊತ್ತಿಲ್ಲ ಮಾರೆ. ಗಂಟೆ ಮೂರು ಗಂಟೆ ಆದರೂ ರೋಡಲ್ಲಿ ಜನ ಬೆಳಿಗ್ಗೆ ಮುಂಜಾನೆ ಇರೋ ಥರ, ಹಾಗೆಯೇ ನೈಟ್ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಇರೋ ಥರ ಓಡಾಡ್ತಿದ್ದಾರೆ. ಏನೋ ಅಪ್ಪ, ಹಾಗೋ ಹೀಗೋ ಫೈನಲಿ ನಾವು ನಮ್ಮ ಡೆಸ್ಟಿನಿನ ರೀಚ್ ಆದ್ವಿ. ನನಗೆ ನೈಟ್ ವ್ಯೂ ಮಂತ್ರಾಲಯದು ನೋಡಬೇಕು ಅಂತ ಇದ್ದಿದ್ದರಿಂದ ನಾವು ಬೆಳಗಿನ ಜಾವ ಬೇಗ ರೀಚ್ ಆಗಬೇಕು ಅಂತ ಬಂದಿದ್ವಿ. ಸೊ ದೂರದಿಂದ ರಾಯರ ದ್ವಾರ ನೋಡಬೇಕಂದ್ರೇ ಮನಸ್ಸು ಏನೋ ಹಗುರ ಅಂತ ಅನಿಸ್ತು. ನಮಗಿದು ಮಂತ್ರಾಲಯ ಸೆಕೆಂಡ್ ಜರ್ನಿ, ಅಂದರೆ ನಾವು ಎರಡನೇ ಸಲ ಮಂತ್ರಾಲಯಕ್ಕೆ ಹೋಗ್ತಿರುವಂಥದ್ದು. ಸೊ ರೂಮ್ ಅಂತೂ ನಾವು ಏನು ಬುಕ್ ಮಾಡಿರಲಿಲ್ಲ, because ಅಲ್ಲಿ ಹೋದ್ರೇ ನಮಗೆ ಬಜೆಟ್ ಫ್ರೆಂಡ್ಲಿ ರೂಮ್ಸ್ ಅಂತೂ ಸಿಗುತ್ತೆ. ಸೊ ಬೆಳಿಗ್ಗೆ ಹೋದ ತಕ್ಷಣ ಫಸ್ಟ್ ರೂಮ್ ಬುಕ್ ಮಾಡಿ ಅಲ್ಲಿ ಲಗೇಜ್ ಇಟ್ಟು ನಾವು ಹೋದದ್ದು ನಮ್ಮ ರಾಯರ್ ಬೃಂದಾವನ ನೋಡೋಕ್ಕೆ.
ಬೆಳಗಿನ ಜಾವ ಐದು ಐದೂವರೆ ಹೊತ್ತಿಗೇನೆ ರಾಘವೇಂದ್ರ ಮಠದ ಅಂಗಳ ಫುಲ್ ಜನ ತುಂಬಿತ್ತು. ಅದನ್ನು ನೋಡಿದಾಗ ಸ್ವಲ್ಪ ಟೆನ್ಷನ್ನು ಆಯಿತು, ಹೇಗಪ್ಪ ದರ್ಶನ ಬೆಳಿಗ್ಗೆ ಅಂತ. ಸೊ ನಾವು ರೂಮಲ್ಲಿ ಫ್ರೆಶ್ ಅಪ್ ಆಗಿ ಹೊರಟದ್ದು ನಮ್ಮ ರಾಯರನ್ನ ನೋಡೋಕ್ಕೆ. ಆದರೆ ಹೊಟ್ಟೆಗೆ ಅದಕ್ಕಿಂತ ಮುಂಚೆ ಏನಾದರೂ ಹಾಕಲೇಬೇಕಲ್ವ. ಆದರೆ ಇಲ್ಲಿ ಲೀವ್ ತಗೊಂಡು ಬಂದಿದ್ರು, ಇವರಿಬ್ಬರು ಕೆಲಸ ಅಂತ ಕೆಲಸ ಮಾಡ್ತಿದ್ರು.
ಮಂಗಳೂರು ಜಿ ಹಾ ಮ್ಯಾಂಗ್ಳೂರ್ ಅತ್ತ ಮಂಗಳೂರು ಜಿ ಮಂಗಳೂರು.
ಲಾಸ್ಟ್ ಟೈಮ್ ಥರ ಇಲ್ಲಿನ ಸಿಸ್ಟಮ್ ಇರಲಿಲ್ಲ, ತುಂಬಾ ಚೇಂಜ್ ಆಗಿತ್ತು. ಆದರೆ ಒಂದು ವಿಷಯ ನೆನಪಲ್ಲಿಟ್ಕೊಳ್ಳಿ, ರಾಘವೇಂದ್ರ ಸ್ವಾಮಿ ದರ್ಶನಕ್ಕಿಂತ ಮುಂಚೆ ಅಲ್ಲೇ ನಿಯರ್ ಬೈ ಸೈಡಲ್ಲಿರೋ ಮಂಚಾಲಮ್ಮ ಟೆಂಪಲ್ನ ದರ್ಶನ ಮಾಡಿಕೊಂಡೇ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಬೇಕು. ಇದು ಯಾಕೆ ಅಂತ ಗೊತ್ತಿಲ್ಲ ಅಂತಂದರೆ ಇದರ ಬಗ್ಗೆ ಯೂಟ್ಯೂಬಲ್ಲಿ ತುಂಬಾ ವೀಡಿಯೋಸ್ ಇದೆ, ಇದರ ಬಗ್ಗೆ ನೀವು ನೋಡ್ಕೋಬೋದು. ಆದರೆ ನನ್ನ ಸೈಡಿಂದ ಒಂದು ಸಜೆಷನ್ ನಿಮಗೆ ಏನಪ್ಪ ಅಂತಂದರೆ, ವೀಕೆಂಡ್ ಪ್ಲ್ಯಾನ್ ಮಾಡಬೇಡಿ, ಯಾಕಂದರೆ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಆದರೆ ರಾಯರ ಅನುಗ್ರಹ ಇದ್ದರೆ ನಿಮಗೆ ಆರಾಮ್ಸೆ ದರ್ಶನವೂ ಆಗುತ್ತೆ. ಹಾಗೆಯೇ ನಮಗೂ ಆರಾಮ್ಸೆ ದರ್ಶನನೂ ಮುಗಿಸಿ ತುಂಬ ಹತ್ತಿರದಿಂದ ಅವರನ್ನು ಕಣ್ ತುಂಬಿಕೊಂಡು ನಾವು ಪ ನಾವು ಅಲ್ಲೇ ಸಿಗೋ ಪರಿಮಳ ಪ್ರಸಾದನ ಕಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಮಸ್ಟ್ ವಿಸಿಟ್ ಪ್ಲೇಸಸ್ ಇದೆ ಮಂತ್ರಾಲಯದಲ್ಲಿ, ಸೊ ಅದನ್ನು ಕವರ್ ಮಾಡೋಕ್ಕೆ ಹೊರಟು.
ಎಂತ ದೊಂಬು ಮಾರ್ರೆ.
ಮಂತ್ರಾಲಯಕ್ಕೆ ಹೋದರೆ ಅಲ್ಲಿ ಕೆಲವೊಂದು ಮಸ್ಟ್ ವಿಸಿಟ್ ಪ್ಲೇಸಸ್ ಇದೆ. ಅದು ಯಾವುದಪ್ಪ ಅಂದರೆ ಅಭಯಾಂಜನೇಯ ಟೆಂಪಲ್, ಪಂಚಮುಖಿ ಆಂಜನೇಯ ಟೆಂಪಲ್, ಹಾಗೆಯೇ ಅಪ್ಪಣ್ಣಾಚಾರ್ಯರ ಮನೆ ಮತ್ತು ಬಿಚ್ಚಾಲೆ. ಈ ನಾಲ್ಕು ಪ್ಲೇಸ್ನಂತೂ ನೀವು ವಿಸಿಟ್ ಮಾಡಲೇಬೇಕು. ಹಾಗಾಗಿ ನಮ್ಮ ಜರ್ನಿ ಮತ್ತೆ ಸ್ಟಾರ್ಟ್ ಆಯಿತು. ಸೊ ಇಲ್ಲಿ ಹೋಗುವಾಗ ನಿಮಗೆ ಫಸ್ಟ್ ಸಿಗುವಂಥದ್ದು ಅಭಯಾಂಜನೇಯ ಟೆಂಪಲ್. ಇದು ನಿಯರ್ ಬೈ ಇರೋದ್ರಿಂದ ಫಸ್ಟ್ ಇಲ್ಲಿ ಹೋಗಿ ಮತ್ತೆ ನೆಕ್ಸ್ಟ್ ಟೆಂಪಲ್ನ ಹೋಗ್ಬೋದು.
ಇದು ನಮ್ಮ ಲಾಸ್ಟ್ ಟೈಮ್ ಅಂಚು
ಹ್ಞೂ ಹ್ಞೂ
ಈ ಈ ಸೈಡ್
ಹೋ, ಇವರೇನು ಮಂತ್ರಾಲಯ ಬಿಟ್ಟು ಗೋವಾ ಬಂದ್ರಾ ಅಂತ ನೋಡ್ತಿದ್ದೀರಾ? ಇಲ್ಲ, ಇದು ನಮ್ಮ ಮಂತ್ರಾಲಯದ ತುಂಗಭದ್ರಾ ಬ್ರಿಡ್ಜ್. ಎಷ್ಟು ಚಂದ ಇದೆ ಅಲ್ವಾ? ಅಲ್ಲಿಂದ ಪಂಚಮುಖಿ ಆಂಜನೇಯ ಹೋಗಿ ನೆಕ್ಸ್ಟ್ ನಾವು ಬಿಚ್ಚಾಲೆಗೆ ಹೊರಟ್ವಿ.
ಎಂಕ್ ಸೆಕೆ ಆಪುಡು ದೇವೆರೇ, ಸೆಕೆ ಆಪುಡು ಸೆಕೆ ಏರ್ಡ ಪನೊಡು ಎಂಕ್ಲ ಕಷ್ಟನು. ಈ ಒಂಜಿ ಡ್ರೈವರ್ ಉಲ್ಲೇರು, ಆ ಆ ಒಂದು ಡ್ರೈವರ್ ಇದ್ದಾರೆ ಮಾರೆ.
ಇದು ಕನ್ನಡ,
ಒಂದು ಎ ಸಿ ಹಾಕಿ ಅಂದ್ರೆ ಎ ಸಿ ಹಾಕುದಿಲ್ಲ ಕುರೆಪಟ್ಟು ಡ್ರೈವರ್.
ಕನ್ನಡನೇ ಬೇಡ ಅವ್ರದ್ದು.
ಇದೆ ಇದೆ.
ಏರ್ನ ಏರಿ
In five hundred meters, turn left.
Police ಒಂಜಿ ಬೋಡೆ ಹಾಕೋದು.
So finally ನಾವು ಬಂದು ಬಿಚ್ಚಾಲೆಗೆ ತಲುಪಿದ್ವಿ. ಇಲ್ಲಿನ ಪವಾಡಗಳ ಬಗ್ಗೆ ನಿಮಗೆ ಗೊತ್ತಾಗಬೇಕು ಅಂತ ಅಂದರೆ ಅಲ್ಲಿ ಅರ್ಚಕರು ಹೇಳೋ ಕತೆಗಳನ್ನು ಕೇಳಿ. ಹಾಗೆಯೇ ಇಲ್ಲಿ ಇವಾಗಲೂ ರಾಯರು ಬಂದು ಬೆಳಗಿನ ಜಾವ ಹೋಗ್ತಾರೆ ಅನ್ನೋ ಪ್ರತೀತಿ ಇದೆ. ಹಾಗೆಯೇ ನಮ್ಮ ರಾಘವೇಂದ್ರ ಸ್ವಾಮಿಗಳ ಅತ್ಯಂತ ಪ್ರಿಯ ಶಿಷ್ಯನಾದ ಅಪ್ಪಣ್ಣಾಚಾರ್ಯರ ಕರ್ಮಭೂಮಿನೂ ಇದೇ ಆಗಿದೆ. ಈ ಪ್ಲೇಸಿಗೆ ಹೋದಾಗ ತುಂಬ ಶಾಂತತೆನ ಕಾಪಾಡಿ, ಯಾಕಂದರೆ ಆ ಪ್ಲೇಸಲ್ಲಿ ಏನೋ ಒಂಥರ ನೆಮ್ಮದಿ ಇದೆ. ನಾವು ಲಾಸ್ಟ್ ಇಯರ್ ಹೋದಾಗ ಮಂತ್ರಾಲಯದ ಮಠದಲ್ಲೇ ಅನ್ನಪ್ರಸಾದನ ಸ್ವೀಕರಿಸಿದ್ವಿ. ಆದರೆ ಈ ಸಲ ನಮಗೆ ಬಿಚ್ಚಾಲೆಯಲ್ಲಿ ಅನ್ನಪ್ರಸಾದ ಸಿಕ್ತು. ಆದರೆ ಮನಸ್ಸಿಗೇನೋ ತುಂಬ ಖುಷಿಯಾಯಿತು. ಯಾಕಂದರೆ ಈ ಸಲ ನಮಗೆ ಅನ್ನಪ್ರಸಾದ ಸಿಗೋದಿಲ್ವೇನೋ, ಯಾಕಂದರೆ ಆಲ್ರೆಡಿ ನಾವು ಮಂತ್ರಾಲಯದ ದರ್ಶನ ಮುಗಿಸಿ ಬೇಗನೆ ಹೊರಗೆ ಬಂದಿದ್ವಿ, ಊಟದ ಟೈಮ್ ಆಗಿರಲಿಲ್ಲ. ಸೊ ಆದರೆ ರಾಯರ ಆಶೀರ್ವಾದ ಇತ್ತು ಅನಿಸುತ್ತೆ, ಹಾಗಾಗಿ ನಮಗೆ ಬಿಚ್ಚಾಲೆಯಲ್ಲಿ ಅನ್ನಪ್ರಸಾದ ಸಿಕ್ತು.
ಝೂಮಲ್ಲಿ ಬಂದ ಲೋಕೇಶ್.
ಅದೇ.
ಸ್ವಲ್ಪ ಹೊತ್ತು ಕ್ಯೂವಲ್ಲಿ ನಿಂತು ಕಾದ್ಮೇಲೆ ನಮಗೆ ರಾಯರ ಪ್ರಸಾದ ಸಿಕ್ತು. ಅದ್ರ ಜೊತೆಗೆ ರಾಯರಿಗಿಟ್ಟು ಪೂಜೆ ಮಾಡಿದಂಥ ಪ್ರಸಾದನೂ ಇತ್ತು. ಸೊ ತುಂಬಾ ಖುಷಿನೂ ಆಯಿತು. ನೆಕ್ಸ್ಟ್ ನಾವು ಹೋದದ್ದು ಅಪ್ಪಣ್ಣಾಚಾರ್ಯರ ಮನೆ. ಇಲ್ಲಿ ನಮ್ಮ ರಾಯರು ಬಂದು ವಿಶ್ರಾಂತಿ ಪಡೆದಿದ್ರು. ಸೊ ಹಾಗಾಗಿ ಈ ನಾಲ್ಕು ಪ್ಲೇಸ್ಗಳನ್ನು ಮಂತ್ರಾಲಯಕ್ಕೆ ಹೋದಾಗ ತಪ್ಪದೆ ಭೇಟಿ ಮಾಡಿ.
ಏನು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಗಣಪತಿ ಕುಲ್ಲ ಎಲ್ಲ ಅಲ್ಲ ಕುರಿತನಿತ್ತು ಮಲ್ಲ ಕುರಿ.
ಕುರಿ.
It's not ಕುರಿ ಯಾರ್ ಕುರಿ ಅಂತ ನಾವು ಏನು ಮಾರ್ರೆ.
ಸೇಮ್ ಕುರಿ ಕುರಿ.
ಏ ಕಾವ್ಯ ಹೆಂಗ?
ಏಕ್ ಕುರಿ, ದೋ ಕುರಿ.
ಸೊ ಫೈನಲಿ ನಾವು ನಮ್ಮ ರಾಯರ ದರ್ಶನ ಮುಗಿಸಿ ಹಾಗೆಯೇ ನಿಯರ್ ಬೈ ಪ್ಲೇಸಸ್ಗೂ ಹೋಗಿ ಮತ್ತೆ ರೂಮಿಗೆ ರಿಟರ್ನ್ ಹೋಗ್ತಾ ಇದ್ವಿ. ಯಾಕಂದರೆ ನಮಗೆ ಮತ್ತೊಂದು ಡೆಸ್ಟಿನಿ ವೆಯ್ಟ್ ಮಾಡ್ತಾ ಇತ್ತು. ಅದು ಯಾವುದು ಅಂತ ನಿಮ್ಗೆ ಆಲ್ರೆಡಿ ನಾನು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ನೋಡಿದ್ದೀರ ಅನಿಸುತ್ತೆ. ನೋಡದೇ ಇದ್ದವರು ಇಲ್ಲಿ ನನ್ನ ಫುಲ್ ಜರ್ನಿನ ನೋಡ್ಬೋದು.
ಏಯ್.
ಎಂತರ ಮಾರ, ಬ್ಲಾಕ್ ಬ್ಲಾಕ್ ಫುಲ್ ಟ್ಯಾನ್ ಹೋಗಯ.
ರೂಮಿಂದ ಚೆಕ್ಔಟ್ ಮಾಡಿಕೊಂಡು ನಮ್ಮ ಲಗೇಜ್ ಇಟ್ಕೊಂಡು ದೋಣಿ ಸಾಗಲಿ ಮುಂದೆ ಹೋಗಲಿ ಅಂತ ನಾವು ನಮ್ಮ ಮಂತ್ರಾಲಯ ಜರ್ನಿನ ಮುಗಿಸ್ಕೊಂಡು ನಮ್ಮ ಇನ್ನೊಂದು ಡೆಸ್ಟಿನಿ ಕಡೆ ಹೊರಟ್ವಿ.
Yay! Chilo. Where we are going next?
car ಮಾಡ್ಲ.
Question mark. So let's.
ಆದರೆ ಈ ರೋಡ್ ವ್ಯೂ ಅಂತೂ ತುಂಬ ಚೆಂದ ಇತ್ತು. ನಮ್ಮ ಕಡೆ ಗದ್ದೆ ಸ್ಪೆಷಲ್ ಆದರೆ ಈ ಕಡೆ ಹತ್ತಿ ಸ್ಪೆಷಲ್ ಅನಿಸುತ್ತೆ. ಯಾಕಂದರೆ ಎಲ್ಲಿ ನೋಡಿದ್ರೂ ಸುತ್ತಮುತ್ತ ಹತ್ತಿ ಗಿಡಗಳೇ ಇತ್ತು. ಹಾಗೆಯೇ ಎತ್ತಿನ ಗಾಡಿ ನೋಡಿ ತುಂಬಾ ಖುಷಿನೂ ಆಯಿತು. ಇದನ್ನು ನೋಡಿದಾಗ ನಂಗೊಂದು ಮೂವಿ ನೆನಪಾಗುತ್ತೆ. ಅದು ಯಾವುದಪ್ಪ ಅಂದರೆ ನಮ್ಮ D boss Sarathi movie. So ನಿಮಗೂ ನೆನಪಾಯ್ತಾ? ಈವ್ನಿಂಗ್ ವೈಬ್ನ ಎಂಜಾಯ್ ಮಾಡಿಕೊಂಡು ನಾವು ಬೈಟು ಟೀ ಕಾಫಿ ಕುಡ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಸೊ ಇಲ್ಲಿಂದ ನೆಕ್ಸ್ಟ್ ನಾವು ಎಲ್ಲಿ ಹೋಗ್ತೀವಿ, ಹೇಗಿರುತ್ತೆ ಪಯಣ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನೀವೇನು ಮಾಡಬೇಕು ಅಂತ ಅಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಶೇರ್ ಕಮೆಂಟ್ನ ಮಾಡಿ, ಹಾಗೆಯೇ ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡಿ. Okay, thank you for watching. Bye.